ನಮಸ್ಕಾರ ವೀಕ್ಷಕರೇ. ದ್ವಾದಶ ರಾಶಿಯ ಗೋಚಾರ ಫಲ ಹೇಗಿದೆ, ಮಾಸ ಭವಿಷ್ಯ ಹೇಗಿದೆ, ಹನ್ನೆರಡು ರಾಶಿಗಳ ಫಲಾಫಲಗಳೇನು? ಬಹಳಷ್ಟು ಜನ ನನ್ನ ರಾಶಿಗೇನಿರುತ್ತೋ, ಮೇಷಕ್ಕೇನಿರುತ್ತೋ, ವೃಷಭಕ್ಕೇನಿರುತ್ತೋ, ಮಿಥುನಕ್ಕೇನಿರುತ್ತೋ, ಕಟಕಕ್ಕೇನಿರುತ್ತೋ, ಸಿಂಹಕ್ಕೇನಿರುತ್ತೋ, ಕನ್ಯಾಕ್ಕೇನಿರುತ್ತೋ, ತುಲಾ, ವೃಶ್ಚಿಕ, ಧನಸ್ಸು, ಮಕರ, ಕುಂಭ, ಮೀನ, ಈ ಹನ್ನೆರಡು ರಾಶಿಯವರದು ಕೂಡ ಭವಿಷ್ಯವನ್ನ, ನಡೀತಕ್ಕಂಥ ಘಟನೆಗಳನ್ನ ಸ್ವಲ್ಪ ಮಟ್ಟಿಗಾದರೂ ನಿಮಗೆ ನಾನು ಪ್ರತಿ ಮಾಸ ಕೊಡ್ತಾ ಬಂದಿದ್ದೇನೆ. ಭಗವಂತನನ್ನ ಪ್ರಾರ್ಥನೆಯನ್ನ ಮಾಡ್ತಾ ಒಂದೊಂದು ರಾಶಿಯ ಭವಿಷ್ಯವನ್ನ ನಾವು ನೋಡೋಣ. ಅದಕ್ಕಿಂತ ಮುಂಚೆ ನಿಮ್ಮ ನಿಮ್ಮ ಕುಲ ದೇವತೆಯನ್ನ ಪ್ರಾರ್ಥನೆಯನ್ನ ಮಾಡ್ಕೊಳ್ಳಿ. ಜನನಿ ಜನ್ಮ ಸೌಖ್ಯಾನಾಂ ವರ್ಧದಿ ಕುಲ ಸಂಪದ ಪದವಿ ಪೂರ್ವ ಪುಣ್ಯಾನಾಂ ಲಿಖ್ಯತೆ ಜನ್ಮ ಪತ್ರಿಕಾ. ನಿಮ್ಮ ನಿಮ್ಮ ಜಾತಕ ಏನ್ ಹೇಳುತ್ತೆ ನೋಡೋಣ. ಇನ್ನು ಕಟಕ ರಾಶಿ. ಈ ಕಟಕ ರಾಶಿಯವರಿಗೆ ಈ ಫೆಬ್ರವರಿ ಮಾಸ ಹೇಗಿರುತ್ತೆ, ಭವಿಷ್ಯ ಏನ್ ಹೇಳುತ್ತೆ, ಫೆಬ್ರವರಿ ಮಾಸದಲ್ಲಿ ಮಾಸ ಭವಿಷ್ಯ ಏನ್ ಹೇಳುತ್ತೆ? ಒಂದೇ ಒಂದು ವಿಚಾರ ನಿಮಗೆ ಹೇಳ್ತೇನೆ. ಶೀತ ಸಂಬಂಧವಾದ ರೋಗಗಳು ಹೆಚ್ಚಾಗಿ ನಿಮಗೆ ಲಭ್ಯವಾಗ್ತಕ್ಕಂಥದ್ದು ಕಂಡು ಬರುತ್ತೆ. ಏನು ಗುರುಗಳೇ, ಬಿಸಿಲು ಇಷ್ಟೊಂದು ಹೊಡಿತಾ ಇದೆ, ಶೀತ ಸಂಬಂಧವಾದ ರೋಗ ಬರುತ್ತಾ? ಖಂಡಿತವಾಗಿ ಹೌದು, ಬರುತ್ತೆ. ಯಾಕೆಂದ್ರೆ ನಷ್ಟದಲ್ಲಿ ಗುರು ಇದ್ದಾನೆ, ಭಾಗ್ಯದಲ್ಲಿ ಶನಿ ಇದ್ದಾನೆ. ಶನಿ ಎಲ್ಲಿದ್ದಾನೆ? ಮೀನ ರಾಶಿಯಲ್ಲಿದ್ದಾನೆ. ಮೀನ್ ಎಲ್ಲಿರುತ್ತೆ? ಹೊರಗಡೆ ಗಾಳಿಯೆಲ್ಲ ಬದುಕುತ್ತದು, ನೀರಲ್ಲಿ ತಾನೇ ಇರೋದು. ನೀರಿನಿಂದ, ಲಿಕ್ವಿಡ್ ಇಂದ ನೀವಾಗೆ ನೀವೇ ರೋಗಗಳನ್ನ ತಂದುಕೋತೀರಾ. ಐಸ್ ಹಾಕಿರೋ ಜ್ಯೂಸ್ ಕುಡಿಬೇಡಿ, ಐಸ್ ಕ್ರೀಮ್ ತಿನ್ನಬೇಡಿ, ಫ್ರಿಡ್ಜಲ್ಲಿಟ್ಟಿರೋ ಪದಾರ್ಥ ತಿನ್ನಬೇಡಿ. ತಿಂದರೆ guarantee throat infection first start ಆಗತ್ತೆ. ಅಥವಾ ಎಲ್ಲಾದರೂ ವಾಟರ್ ವ್ಯತ್ಯಾಸವಾದರೆ, ನೀರಿನ ವ್ಯತ್ಯಾಸದಿಂದಾನೂ ಕೂಡ ನಿಮಗೆ ನಾನಾ ರೀತಿಯ ಸಮಸ್ಯೆಗಳು ಬರ್ತಕ್ಕಂಥ ಸಾಧ್ಯತೆಗಳಿದೆ. ಎಚ್ಚರಿಕೆಯನ್ನು ವಹಿಸಿ. ಇನ್ನು ಕಟಕ ರಾಶಿಯವರಿಗೆ ಭಾಗ್ಯಸ್ಥಾನದಲ್ಲಿ ಶನಿ ಅಂತಕ್ಕಂಥವನಿದ್ದಾನೆ. ಯಾರ್ಯಾರು ಬಿಸ್ನೆಸ್ ಅನ್ನ ಮಾಡ್ತಾ ಇದ್ದೀರೋ, ಎಕ್ಸ್ಪೋರ್ಟ್ ಬಿಸ್ನೆಸ್ ಅನ್ನ ಯಾರ್ಯಾರು ಮಾಡ್ತಾ ಇದ್ದೀರೋ, ಅಂದ್ರೆ ರಫ್ತು ವ್ಯಾಪಾರಗಳನ್ನ ಯಾರ್ಯಾರು ಮಾಡ್ತಾ ಇದ್ದೀರೋ ಅವರಿಗೆ ಒಳ್ಳೆಯ ಹಣ ಬರುತ್ತೆ, ಉಪಯೋಗ ಮಾಡ್ಕೊಳ್ಳಿ. ಯಾರ್ಯಾರು ವ್ಯಾಪಾರವನ್ನ ಮಾಡ್ತಾ ಇದ್ದೀರೋ ಅವರಿಗೂ ಕೂಡ ಒಳ್ಳೆಯ ವ್ಯಾಪಾರ ಆಗತ್ತೆ, ಉಪಯೋಗವನ್ನು ಮಾಡ್ಕೊಳ್ಳಿ. ಧನ ಲಾಭಗಳು ಬರ್ತಕ್ಕಂಥದ್ದು ಕೂಡ ಕಂಡು ಬರ್ತಾ ಇದೆ, ಉಪಯೋಗವನ್ನು ಮಾಡ್ಕೊಳ್ಳಿ.
ಇನ್ನು ಆರೋಗ್ಯದ ಬಗ್ಗೆ ನಾನು ಹೇಳಿದೆ, ವ್ಯಾಪಾರ ವ್ಯವಹಾರದ ಬಗ್ಗೆ ಆಯಿತು. ಇನ್ನ ಕುಟುಂಬದಲ್ಲಿ ಅಹಿತಕರ ಘಟನೆ ನಡೀತಕ್ಕಂಥ ಸಾಧ್ಯತೆಗಳಿದೆ. ಯಾರಾದರೂ ಅರವತ್ತು ವರ್ಷದ ಮೇಲಾಗಿರ್ತಕ್ಕಂಥವರು ಕಟಕ ರಾಶಿಯವರು ಇದ್ದರೆ ನಿಮ್ಮ ಜಾತಕ ಪರಿಶೀಲನೆ ಮಾಡ್ಕೊಳ್ಳಿ. ಮನೆಯಲ್ಲಿ ಸಾವು ನೋವುಗಳಾಗ್ತಕ್ಕಂಥ ಸಾಧ್ಯತೆಗಳಿದೆ. ಯಾಕೆ ಈ ಮಾತನ್ನ ನಾನು ಹೇಳ್ತಾ ಇದ್ದೀನಿ ಅಂದ್ರೆ, ನಿಮ್ಮ ಜಾತಕವನ್ನ ವಿಮರ್ಶೆಯನ್ನ ಮಾಡಿದಾಗ ಮಾತ್ರ ಅದು ಪರಿಗಣನೆ ಅಂತಕ್ಕಂಥದ್ದಾಗುವುದು. ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಈ ರೀತಿ ಆಗಬಾರದು ಅಂತ ಅಂದ್ರೆ ಮುಂದೆ ನಾನು ಅದನ್ನ ಹೇಳ್ತೀನಿ ಏನು ಮಾಡಬೇಕು ಅಂತ. ಧನ್ವಂತರಿ ಜಪ, ವೈದ್ಯೋ ನಾರಾಯಣೋ ಹರಿಹಿ ಅಂತ ನಾವು ಕರಿತೀವಿ, ಹೌದಲ್ವಾ? ಧನ್ವಂತರಿ ಜಪ, ಧನ್ವಂತರಿ ಹೋಮ ಮಾಡಿ ಅದರ ರಕ್ಷೆ ಇಟ್ಕೊಳ್ಳಿ, ಡಾಕ್ಟರ್ ಹತ್ರ ಹೋಗಿ ಚಿಕಿತ್ಸೆ ತಗೊಳ್ಳಿ. ಇನ್ನು ಕಟಕ ರಾಶಿಯವರು ಯಾರ್ಯಾರು ಇದ್ದೀರೋ ಅವರಿಗೆ ಕೈ ಕಾಲಿಗೆ ಪೆಟ್ಟು ಬೀಳ್ತಕ್ಕಂಥ ಸಾಧ್ಯತೆಗಳಿದೆ. ಓಡಾಡಬೇಕಾದ್ರೆ ಇದ್ದಕ್ಕಿದ್ದಾಗೆ ಬಿದ್ದು ಬಿಡೋದು, ಇದ್ದಕ್ಕಿದ್ದಾಗೆ ತಲೆ ಸುತ್ತು ಬಂದ್ಬಿಡೋದು. ವಯಸ್ಸಾದವರಂತೂ ಜಾಗ್ರತೆ ವಹಿಸ್ತಕ್ಕಂಥ ಕೆಲಸವನ್ನ ಮಾಡಿ. ಇರ್ತಕ್ಕಂಥದ್ದು ಒಂದೇ ದಾರಿ. ನಿಮ್ಮ ಜೀವನ ಈ ಫೆಬ್ರವರಿ ಮಾಸದಲ್ಲಿ ನಿಮಗೆ ಅನುಕೂಲಗಳು ನಿಮಗೆ ಪ್ರಾಪ್ತಿಯಾಗಬೇಕು ಅಂದ್ರೆ ಆರೋಗ್ಯವನ್ನು ಮೊದಲು ಕಾಪಾಡ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ. ಧನ್ವಂತರಿ ಜಪ, ಧನ್ವಂತರಿ ಹೋಮ, ವೈದ್ಯರ ಬಳಿ ತಪಾಸಣೆ, ಅವ್ರು ಹೇಳಿರ್ತಕ್ಕಂಥ ಒಂದು ಟ್ರೀಟ್ಮೆಂಟು, ಅವ್ರು ಕೊಡ್ತಕ್ಕಂಥ ಔಷಧಿಗಳನ್ನ ಸರಿಯಾದ ಸಮಯಕ್ಕೆ ಉಪಯೋಗಿಸ್ಕೊಳ್ತಕ್ಕಂಥ ಕೆಲಸ, ಇವೆಲ್ಲವನ್ನೂ ಕೂಡ ಮಾಡಿ. ಅದರಲ್ಲೂ ಯಾರಾದರೂ ಶತ್ರು ಬಾಧೆಗಳನ್ನು ಏನಾದರೂ ಇಟ್ಕೊಂಡಿದ್ರೆ ತತ್ತರಿಸಿ ಹೋಗಬೇಕಾಗತ್ತೆ, ಜ್ಞಾಪಕ ಇಟ್ಕೊಳ್ಳಿ. ಅವರು ಮಾಡ್ತಕ್ಕಂಥ ಷಡ್ಯಂತ್ರಕ್ಕೂ ಕೂಡ ನೀವು ಬೀಳ್ಬೇಕಾಗತ್ತೆ. ಎಚ್ಚರಿಕೆಯಿಂದ ಈ ಮಾಸವನ್ನ ಕಳೆಯಿರಿ. ಈ ಮಾಸದಲ್ಲಿ ನೀವು ಮಾಡಬೇಕಾಗಿರ್ತಕ್ಕಂಥ ಒಂದು ಪರಿಹಾರ ಸುಬ್ರಹ್ಮಣ್ಯನ ದೇವಾಲಯಕ್ಕೆ, ಅದರಲ್ಲೂ ಗಿರಿಯ ಮೇಲೆ ಇರ್ತಕ್ಕಂಥ ಸುಬ್ರಹ್ಮಣ್ಯನ ದೇವಾಲಯಕ್ಕೆ ಹೋಗಿ ಒಂದು ರಾತ್ರಿ ನಿದ್ರಿಸಿ ಬರ್ತಕ್ಕಂಥ ಕೆಲಸವನ್ನ ಮಾಡಿ. ಆಗ ಸ್ವಲ್ಪ ಮಟ್ಟಿಗೆ ಬರ್ತಕ್ಕಂಥ ದೋಷಗಳು ಪರಿಹಾರವಾಗುತ್ತೆ.